ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಪ್ರಥಮವಾಗಿ ನಾನು ಸ್ವಾಮೀಜಿಯವರಿಗೆ ಮತ್ತು ಪುರುಷೋತ್ತಮ ಅವರಿಗೆ ವಿಶೇಷವಾದ ಅಭಿನಂದನೆಯನ್ನು ಹೇಳೋದಕ್ಕೆ ಬಯಸ್ತೇನೆ. 19 ವರ್ಷದ ನಂತರ ಮತ್ತೊಂದು ಬಾರಿ ಮೈಸೂರಿನಲ್ಲಿ ಬುದ್ಧನ ಕೂಗು ಪ್ರಾರಂಭ ಆಗಿದೆ. ಪುರುಷೋತ್ತಮ ಹೇಳಿದಾಗೆ ಶ್ರೀನಿವಾಸ್ ಪ್ರಸಾದ್ರವರು ಪ್ರಾರಂಭ ಮಾಡಿದಂಥ ಬುದ್ಧ ನಡೆಗೆ ಮರಳಿ ಮನೆಗೆ ಕಾರ್ಯಕ್ರಮದ ನಂತರ ಬುದ್ಧನ ಸಿದ್ಧಾಂತಗಳನ್ನ, ತತ್ವಗಳನ್ನ ಮತ್ತೊಂದು ಬಾರಿ ನಮಗೆ ಜ್ಞಾಪಕ ಮಾಡಿಕೊಡೋದಕ್ಕೆ ಈ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಇಡೀ ವಿಶ್ವ ಇವತ್ತು ಬುದ್ಧನ ತತ್ವಗಳ ಅಡಿಯಲ್ಲಿ ನಡೆಯೋದಕ್ಕೆ ಪ್ರಯತ್ನ ಮಾಡ್ತಾ ಇದೆ. ವಿಶ್ವದ ಶಾಂತಿಯ ನೊಬೆಲ್ ಪ್ರೈಸ್ ಅನ್ನ ಪಡ್ಕೊಳ್ಳೋದಕ್ಕೆ ಸಾಕಷ್ಟು ಪ್ರಯತ್ನಗಳು ನಡೀತಾ ಇದೆ. ಈ ದೇಶದಲ್ಲಿ ಶಾಂತಿ ನೆಲೆಸಬೇಕು ಅಂತ ಹೇಳಿ ಕೂಗು ಹೊರಟಿದೆ. ಪ್ರಸ್ತುತ ಸಮಾಜದಲ್ಲಿ ಗೊಂದಲಗಳ ಮಧ್ಯೆ, ಜಾತಿಯ ಸಂಘರ್ಷಗಳ ಮಧ್ಯೆ, ಧರ್ಮಗಳ ಸಂಘರ್ಷಗಳ ಮಧ್ಯೆ ಬುದ್ಧ ಮತ್ತೊಂದು ಬಾರಿ ಎದ್ದು ನಿಲ್ತಾ ಇದ್ದಾನೆ. ಈ ದೇಶಕ್ಕೆ ಬೇಕಾಗಿರ್ತಕ್ಕಂಥದ್ದು ಸಂಘರ್ಷ ಅಲ್ಲ, ಈ ದೇಶಕ್ಕೆ ಬೇಕಾಗಿರ್ತಕ್ಕಂಥದ್ದು ಶಾಂತಿಯ ಮಂತ್ರ. ಬುದ್ಧನ ಸಿದ್ಧಾಂತವನ್ನು ನಾವು ಪಾಲಿಸಿದ್ದೇ ಆದ್ರೆ ಈ ದೇಶದಲ್ಲಿ ಪ್ರತಿಯೊಬ್ಬ ಮಾನವನಿಗೂ ಪ್ರತಿಯೊಬ್ಬ ಪ್ರಜೆಗೂ ಗೌರವ ಸಿಕ್ಕತ್ತೆ, ಸಮಾನತೆ ಸಿಕ್ಕತ್ತೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೋರಾಟ ಮಾಡಿದ್ದು ಯಾವ ಉದ್ದೇಶಕ್ಕಾಗಿ? 1935ರಲ್ಲಿ "It is unfortunate that I was born as a Hindu, but I will never die as a Hindu." 35ರಲ್ಲಿ ಹೇಳಿದಂತ ಮಾತು 1956ರವರೆಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಧ್ಯಯನ ಮಾಡ್ತಾರೆ, ಚಿಂತನೆ ಮಾಡ್ತಾರೆ.
ಪ್ರಯತ್ನ ಮಾಡ್ತಾರೆ. ಯಾರು ಹಿಂದೂಗಳಿದ್ದಾರೆ ಅವರಿಗೆ ಸಮಾನತೆಯನ್ನ ಕಲ್ತ್ಕೊಳ್ಳಿ ಪ್ರಯತ್ನ ಮಾಡ್ತಾರೆ. ಯಾವತ್ತೂ ಆ ಪ್ರಯತ್ನ ಸಫಲ ಆಗೋದಿಲ್ಲ. ಯಾವ ಹಿಂದೂ ಸಮಾಜ ಆ ಮಾತುಗಳನ್ನು ಒಪ್ಪೋದಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅನಿವಾರ್ಯವಾಗಿ ಬುದ್ಧನ ಪಾದದ ಅಡಿಯಲ್ಲಿ ಹೋಗ್ತಾರೆ. ತಾವು ಅರ್ಥ ಮಾಡ್ಕೊಳ್ಬೇಕು ಸ್ನೇಹಿತರೆ, ಯಾವ ಭಾರತ ಸುಸಂಸ್ಕೃತವಾಗಿ ಇದೆ ಅಥವಾ ಸುಸಂಸ್ಕೃತವಾಗಿ ಇರಬೇಕು, ಅದನ್ನ ಬಿಟ್ಟು ಜಾತೀಯತೆಯನ್ನ, ಧರ್ಮದ ವ್ಯತ್ಯಾಸಗಳನ್ನ ಮಾಡುವಂತ ಸಮಾಜ ನನ್ನ ಜನ ಅದಕ್ಕಾಗಿ ಇರಬಾರ್ದು ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬುದ್ಧನ ಕಡೆ ಹೋಗ್ತಾರೆ. ಲಕ್ಷಾಂತರ ಜನ ಯಾರು ಶೋಷಿತ ಸಮುದಾಯದಿಂದ ಬಂದಂತವರು ಅವರೆಲ್ಲರನ್ನು ಕೂಡ ಬುದ್ಧನ ಕಡೆ ಕರ್ಕೊಂಡು ಹೋಗ್ತಾರೆ, ಸಂದೇಶ ಕೊಡ್ತಾರೆ. ನೀವು ಇನ್ನು ಮುಂದೆ ಈ ಶೋಷಿತ ಸಮುದಾಯವಾಗಿ ಇರಬೇಡಿ, ಆ ಬುದ್ಧನ ತತ್ವ ಸಿದ್ಧಾಂತಗಳನ್ನ ಪಾಲಿಸಿದ್ದೆ ಆದ್ರೆ ನೀವು ಬಹುಸಂಖ್ಯಾತರಾಗ್ತೀರಿ ಈ ದೇಶದಲ್ಲಿ. ನಿಮಗೆ ಆ ವ್ಯತ್ಯಾಸಗಳು ಹೋಗುತ್ತೆ ಈ ದೇಶದಲ್ಲಿ, ಮೇಲು ಕೀಳು ಭಾವನೆಗಳು ಹೋಗುತ್ತೆ ಅಂತೇಳಿ ಅವರು ಸಿದ್ಧಾಂತಗಳನ್ನು ನಮಗೆ ತಿಳಿಸಿ ಹೋಗಿದ್ದಾರೆ. ಯಾರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳಿದ್ದಾರೆ ಅಥವಾ ಈ ದೇಶದಲ್ಲಿ ಯಾರು ಶೋಷಿತರಿದ್ದಾರೆ, ಬುದ್ಧನ ತತ್ವಗಳು ಮತ್ತೊಂದು ಬಾರಿ ಈ ದೇಶದಲ್ಲಿ ಬರಬೇಕಾದ್ರೆ, ಉಳಿಬೇಕಾದ್ರೆ ಅವರಿಂದ ಮಾತ್ರ ಸಾಧ್ಯ ಅನ್ನೋದನ್ನ ನಾನು ಹೇಳೋದಕ್ಕೆ ಬಯಸ್ತೇನೆ. ಯಾರು ಉಳ್ಳವರಿಗೆ ಬುದ್ಧ ಬೇಕಾಗಿಲ್ಲ, ಯಾರು ಅನುಕೂಲವಾಗಿದ್ದಾರೆ ಅವರಿಗೆ ಬುದ್ಧ ಬೇಕಾಗಿಲ್ಲ, ಯಾರು ಶೋಷಿತರಿದ್ದಾರೆ, ನೊಂದಿದ್ದಾರೆ ಅವರಿಗೆ ಬುದ್ಧ ಬೇಕಾಗಿದ್ದಾನೆ. ಅದಕ್ಕಾಗಿ ಇವತ್ತು ಈ ಸಮಾಜದಲ್ಲಿ ಈ ಕಾರ್ಯಕ್ರಮ ಎಷ್ಟು ಪ್ರಸ್ತುತ ಅಂತ ಹೇಳಿದ್ರೆ, ಮಾತನಾಡಿದಂತ ಕೆಲವರು ಹೇಳಿದ್ರು, ಇಡೀ ದೇಶ ನೋಡ್ತಾ ಇದೆ ಈ ಕಾರ್ಯಕ್ರಮವನ್ನ, ಈ ದೇಶ ನೋಡ್ತಾ ಇದೆ ಈ ಕಾರ್ಯಕ್ರಮವನ್ನ ಅನ್ನುವಂತ ಮಾತನ್ನ ಹೇಳಿದ್ರು. ಯಾಕೆ ಅಂತ ಹೇಳಿದ್ರೆ, ನಿನ್ನೆ ದಿವಸ ಕಾರ್ಯಕ್ರಮದಲ್ಲಿ 1,000 ಜನ ಯಾರು ಶೋಷಿತರಿದ್ರು ಅವರು ಬುದ್ಧರಾಗಿ ಕನ್ವರ್ಟ್ ಆಗಿದ್ದಾರೆ. ಬಹುಶಃ ಎಲ್ಲೋ ಒಂದು ಕಡೆ ಈ ಸಂದೇಶ ಇಡೀ ದೇಶಕ್ಕೆ ಹೋಗ್ತಾ ಇದೆ ಅಂತೇಳಿ ನನಗನ್ಸುತ್ತೆ.
ಇನ್ನು ಕಾಯೋದಕ್ಕಾಗೋದಿಲ್ಲ ನಾವು. ಈ ವ್ಯತ್ಯಾಸಗಳ ಮಧ್ಯೆ, ಈ ಶೋಷಣೆಯ ಮಧ್ಯೆ ನಾವು ಕಾಯೋದಕ್ಕಾಗೋದಿಲ್ಲ. ಸರ್ಕಾರಗಳು ಕಾರ್ಯಕ್ರಮ ಕೊಡ್ಬೋದು, ಮಹದೇವಪ್ಪನವರು ಸೋಷಿಯಲ್ ವೆಲ್ಫೇರ್ ಮಿನಿಸ್ಟರ್ ಆಗಿ ಕಾರ್ಯಕ್ರಮ ಕೊಡ್ಬೋದು, ಸಿದ್ದರಾಮಯ್ಯನವರು 100 ಕಾರ್ಯಕ್ರಮ ಕೊಡ್ಬೋದು. ಆದರೆ ನಮಗೆ ದಿನನಿತ್ಯ ಆಗುವಂತ ನೋವು, ಶೋಷಣೆ ಅದು ಸಾಧ್ಯ ಇಲ್ಲ ಈ ಕಾರ್ಯಕ್ರಮಗಳಿಂದ. ಅದಕ್ಕಾಗಿ ಬದಲಾಗಬೇಕು.
ಲಾರ್ಡ್ ಮೌಂಟ್ ಬ್ಯಾಟನ್ ಹೇಳಿರ್ತಕ್ಕಂಥ ಮಾತೇನೆಂದ್ರೆ, ಭಾರತದ ಚರಿತ್ರೆಯನ್ನ ಬದಲು ಮಾಡಲಿಕ್ಕೆ ಈ ದೇಶದ ರಾಜ ಮಹಾರಾಜರು ಈಟಿ ಬರ್ಜಿ ಆಯುಧಗಳನ್ನ ಹಿಡ್ಕೊಂಡ್ರು, ಈ ದೇಶದ ಚರಿತ್ರೆ ಬದಲಾಗ್ಲಿಲ್ಲ. ಈ ದೇಶದ ಚರಿತ್ರೆಯನ್ನು ಬದಲು ಮಾಡಲಿಕ್ಕೆ ಕೇವಲ ಪೆನ್ನಿನ ಮುಖಾಂತರವಾಗಿ ಭಾರತದ ಚರಿತ್ರೆಯನ್ನು ಬದಲು ಮಾಡಿದ ಮಹಾನಾಯಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತಕ್ಕಂಥ ಮಾತನ್ನ ಲಾರ್ಡ್ ಮೌಂಟ್ ಬ್ಯಾಟನ್ ಬರೆದು ಹೋಗ್ತಾರೆ. ಆಯುಧಗಳ ಭಾರತ ಅಲ್ಲ ಇದು. ಆಯುಧಗಳು ಮಾತನಾಡಿದ್ರೆ ದೇಶ ಸರ್ವನಾಶ ಆಗುತ್ತೆ. ಆಯುಧಗಳು ವಿಜೃಂಭಿಸಬಾರದು. ಪೆನ್ನು ಕೊಡ್ತಕ್ಕಂಥ ಮಕ್ಕಳ ಕೈಗೆ ದೊಣ್ಣೆ ಕೊಡಬಾರದು. ಮಕ್ಕಳ ಕೈಯಲ್ಲಿ ಪೆನ್ನು ಕೊಡಬೇಕೇ ಹೊರತು ದೊಣ್ಣೆಗಳು ಕೊಡಬಾರದು. ಆಯುಧಗಳು ವಿಜೃಂಭಿಸಿದರೆ ದೇಶ ನಾಶ ಆಗುತ್ತೆ. ಇದು ಬಾಬಾ ಸಾಹೇಬ್ ಹೇಳಿರ್ತಕ್ಕಂಥ ಮಾತು. ಹಾಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಥಾಗತ ಗೌತಮ ಬುದ್ಧರ ಕಡೆ ಯಾಕೆ ಮುಖ ಮಾಡಿದ್ರು? ಅವರು ಒಂದು ಮಾತನ್ನು ಹೇಳಿದ್ದಾರೆ. 1956 ಅಕ್ಟೋಬರ್ 14ರಲ್ಲಿ ನಾನು ನರಕದಿಂದ ಬಿಡುಗಡೆಯಾಗುತ್ತಿದ್ದೇನೆ, ನರಕದಿಂದ ಬಿಡುಗಡೆಯಾಗುತ್ತಿದ್ದೇನೆ. ನರಕ ನರಕ ಅನ್ನೋ ಪದ ಯಾಕೆ ಬಳಸಿದ್ರು ಅಂತಕ್ಕಂಥದ್ದನ್ನ ಸನ್ಮಾನ್ಯ ಗೃಹ ಸಚಿವರು ಬಹಳ ವಿಸ್ತಾರವಾಗಿ ಹೇಳಿದ್ದಾರೆ. ಹೊಡೆದಿ ಚಪ್ಪಾಳೆ. ನರಕವನ್ನು ಅನುಭವಿಸ್ತಕ್ಕಂಥದ್ದು. ಇವತ್ತಿಗೂ 6 ನಿಮಿಷಕ್ಕೊಮ್ಮೆ ರೇಪು, ಇವತ್ತಿಗೂ ಬೆಂಕಿ, ಇವತ್ತಿಗೂ ಅದೇ ಸಮಾನತೆ, ಅದೇ ಸ್ಪೃಶ್ಯತೆ. ಹಾಗಾಗಿ ಬಾಬಾ ಸಾಹೇಬರು ಬುದ್ಧರ ಕಡೆ ಮುಖ ಮಾಡಿದ್ರು. ನಮ್ಮ ದೇಶದ ಗೌರವಾನ್ವಿತ ಪ್ರಧಾನಿಗಳು, ನಮ್ಮ ದೇಶದ ಎಲ್ಲಾ ರಾಜಕೀಯ ಗಣ್ಯರು ವಿದೇಶಕ್ಕೆ ಹೋದಾಗ ಹೇಳದಂತ ಮಾತು ಯಾವುದು? I came from land of Buddha. ನಾನು ಬುದ್ಧನ ನಾಡಿಂದ ಬಂದಿದ್ದೀನಿ ಅಂತ ಇಂಟ್ರೊಡ್ಯೂಸ್ ಮಾಡ್ಕೊಳ್ತಾರೆ. ನಮಗೆ ಬುದ್ಧ ಭಾರತ ಅಂತ ಹೇಳ್ತಾರೆ. ಬುದ್ಧ ಬೇಕು, ಯುದ್ಧ ಬೇಡ ಅಂತ ಹೇಳ್ತಾರೆ. ಬುದ್ಧನ ಭಾರತದಲ್ಲಿ ರಕ್ತದ ಕಲೆಗಳು ಉಳ್ಕೊಳ್ತಾ ಇದೆ. ಆಡು ಹಗಲಲ್ಲೇ ಮನುಷ್ಯ ಮನುಷ್ಯನನ್ನ ಕೊಚ್ಚಿ ಕೊಲೆ ಮಾಡ್ತಿದ್ದಾನೆ.
ಯಾವ ಧರ್ಮ ರಕ್ತವನ್ನ ಬಯಸೋದಿಲ್ಲ. ರಕ್ತವನ್ನ ಬಯಸೋದು ಧರ್ಮನೇ ಅಲ್ಲ. ಆ ಕಾರಣಕ್ಕೋಸ್ಕರ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ತೊಟ್ಟು ರಕ್ತವನ್ನು ಕೆಳಕ್ಕೆ ಕೆಡಗದೆ ಇಡೀ ಭಾರತದ 140 ಕೋಟಿ ಜನರಿಗೆ ಓಟಿನ ಹಕ್ಕು, ನೋಟಿನ ಹಕ್ಕು, ಬೂಟಿನ ಹಕ್ಕು, ಸೂಟಿನ ಹಕ್ಕು, ಟಿಪಿ ಹಕ್ಕು, ZP ಹಕ್ಕು, MP ಹಕ್ಕು, MLA ಹಕ್ಕು, ಮುಖ್ಯಮಂತ್ರಿಗಳ ಹಕ್ಕು, ಗೃಹ ಮಂತ್ರಿಗಳ ಹಕ್ಕು, ಎಲ್ಲ ಹಕ್ಕುಗಳನ್ನು ಕೊಟ್ಟಂತ ಸರ್ದಾರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ತೊಟ್ಟು ರಕ್ತವನ್ನು ಕೆಡಗಿಲ್ಲ. ಇಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕನಸಿನ ಭಾರತ ಪ್ರಬುದ್ಧ ಭಾರತ. ಈ ಪ್ರಬುದ್ಧ ಭಾರತವನ್ನು ಕಟ್ಟಲಿಕ್ಕೆ ಐತಿಹಾಸಿಕ ಸಾಂಸ್ಕೃತಿಕ ನಗರಿ ಮೈಸೂರಲ್ಲಿ ಮಾನ್ಯ ಮಾಜಿ ಮಹಾಪೌರರು ಪುರುಷೋತ್ತಮ ಅವರು, ನಮ್ಮ ಎಲ್ಲ ಬಳಗ, ದಮ್ಮ ಪಯಣದ ಎಲ್ಲ ಬಳಗ ನಿನ್ನೆ 2 ದಿನದಿಂದ ಬಹಳ ಪ್ರಯತ್ನ ಪಟ್ಟು ಎಲ್ಲ ಇಡೀ ನಮ್ಮ ಸಹೋದರರು ಬೀದರಿಂದ ಚಾಮರಾಜನಗರ, ದೇವದುರ್ಗ, ಮಾನ್ವಿ, ಮಸ್ಕಿ, ಬಿಜಾಪುರ, ಸಿಂದಗಿ, ಬಾಗಲಕೋಟೆ, ಜಮಖಂಡಿ, ತೇರದಾಳ, ಯಾದಗಿರಿ, ಕೈ ಎತ್ತಿ ಎಲ್ಲ ಎಲ್ಲೆಲ್ಲಿಂದ ಬಂದ್ರಿ ಕೈ ಎತ್ತಿ ನೋಡಿ, ಎಲ್ಲಾ ಜಿಲ್ಲೆಗಳಿಂದ ಬಂದಿರತಕ್ಕಂಥವ್ರು ಇದ್ದಾರೆ ಇಲ್ಲಿ. 31 ಜಿಲ್ಲೆ, 20-30 ಜಿಲ್ಲೆಗಳವರೆಲ್ಲ ಇದ್ದಾರೆ ಇಲ್ಲಿ ನಿನ್ನೆಯಿಂದ. ಕಾರಣ ಏನು ಅಂದ್ರೆ, ನೀವೆಲ್ಲ ಅಂಬೇಡ್ಕರ್ ಅವರ ಮೊಮ್ಮಕ್ಕಳು, ಮುಮ್ಮಕ್ಕಳು, ವಾರಸುದಾರರು ನೀವು. ಅದಕ್ಕೆ ನಿಮ್ಮ ಮೇಲೆ ಬಾಬಾ ಸಾಹೇಬ್ರು ಹೇಳ್ತಾರೆ, ನನಗೆ ನಂಬಿಕೆ ಇದೆ, ನನ್ನ ಜನ ನನ್ನ ನಂತರ ಬುದ್ಧ ಧರ್ಮವನ್ನು ಪ್ರತಿಷ್ಠಾಪಿಸಲು ತಾವು ಎಲ್ಲವನ್ನೂ ತ್ಯಾಗ ಮಾಡ್ತಾರೆ ಅಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನಿಮ್ಮ ಮೇಲೆ ಭರವಸೆ ಇಟ್ಟಿದ್ದಾರೆ. ಆ ಕಾರಣಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ದಯಮಾಡಿ ಅವರಲ್ಲಿ ನಾನು ಕೇಳ್ಕೊಳ್ಳೋದಿಷ್ಟೇ, ನಾಡಗೀತೆಯಲ್ಲಿ ಕುವೆಂಪು ಅವರು ಬೌದ್ಧರ ಉದ್ಯಾನ ಅಂತ ಇದೆ, ಮೂಲ ಪ್ರತಿಯಲ್ಲಿದೆ. ಆ ಮೂಲ ಪ್ರತಿಯಲ್ಲಿ ಬೌದ್ಧರ ಉದ್ಯಾನ ತೆಗೆದುಬಿಟ್ಟಿದ್ದಾರೆ. ಹಿಂದೂ, ಕ್ರೈಸ್ತ, ಮುಸಲ್ಮಾನ, ಪಾರಸಿಕ, ಜೈನರ ಉದ್ಯಾನ ಅಂತಿದೆ, ಬೌದ್ಧರ ಉದ್ಯಾನ ತೆಗೆದುಬಿಟ್ಟಿದ್ದಾರೆ. ದಯಮಾಡಿ ಮಾನ್ಯ ಮುಖ್ಯಮಂತ್ರಿಗಳು ಇಲ್ಲೇ ಘೋಷಣೆ ಮಾಡಬೇಕು, ಬೌದ್ಧರ ಉದ್ಯಾನ ಸೇರಿಸಬೇಕು, ನಾಳೆಗೆ ಆದೇಶ ಆಗಬೇಕು. ಎರಡನೇದು ಬೌದ್ಧ ಅಭಿವೃದ್ಧಿ ನಿಗಮ. ಬೌದ್ಧ ಅಭಿವೃದ್ಧಿ ನಿಗಮ ಆಗಲೇಬೇಕು. ಯಾಕೆಂದ್ರೆ ನಾವೆಲ್ಲರೂ ಬೌದ್ಧರೆಂದು ದಾಖಲೆಯನ್ನ ಮಾಡ್ತಾ ಇದ್ದೇವೆ. ಬೌದ್ಧ ಅಭಿವೃದ್ಧಿ ನಿಗಮವನ್ನು ಮಾಡಿ ಪ್ರತಿಯೊಂದು ಜಿಲ್ಲೆಯ ಬೌದ್ಧ ವಿಹಾರಗಳ ಉದ್ಧಾರಕ್ಕೋಸ್ಕರ ಅವರ ಬಡ್ಜೆಟ್ನಲ್ಲಿ ಹಣವನ್ನು ಘೋಷಣೆ ಮಾಡಬೇಕು. ಈಗಾಗಲೇ 100 ಕೋಟಿಯನ್ನ ಘೋಷಣೆ ಮಾಡಿದ್ದಾರೆ. ಬೌದ್ಧ, ಜೈನ, ಕ್ರೈಸ್ತ, ಸಿಖ್ ಎಲ್ಲಾ ಧರ್ಮಗಳ ಉದ್ಧಾರಕ್ಕಾದ್ರೆ ವಿಶೇಷವಾಗಿ ಬೌದ್ಧ ಧರ್ಮಕ್ಕೆ ಸನ್ನತಿ ಅಭಿವೃದ್ಧಿ ಪ್ರಾಧಿಕಾರದಿಂದ ಹಿಡಿದು ನಮ್ಮ ನಳಂದ ಆಗಿರ್ಬೋದು, ಎಲ್ಲಾ ಕಡೆಗೂ ಘೋಷಣೆಯನ್ನ ಮಾಡಿದ್ದಾರೆ. ಅದಲ್ಲದೆ ವಿಶೇಷವಾಗಿ ಪರಿಶಿಷ್ಟ ಜಾತಿಯ 101 ಜಾತಿಗಳು ನೀವು ಬೌದ್ಧ ಅಂತ ಬರೆದ್ರೆ ನಿಮ್ಗೆ ಯಾವುದೇ ಸಮಸ್ಯೆ ಆಗಬಾರ್ದು ಅನ್ನೋ ರೀತಿಯಲ್ಲಿ ನಿಮ್ಮೆಲ್ಲರಿಗೂ SC ಪ್ರಮಾಣ ಪತ್ರವನ್ನ ಬೌದ್ಧ ಅಂತ ಬರೆದ್ರು ಕೊಡಬೇಕು, ಎಲ್ಲಾ ಸವಲತ್ತುಗಳನ್ನು ಕೊಡಬೇಕು ಅಂತ ಆದೇಶವನ್ನು ಸಹ ಮಾಡಿದ್ದಾರೆ.
ಈ ಆದೇಶ ಸಚಿವ ಸಂಪುಟದ ಮುಂದೆ ತಂದು ಗೆಜೆಟ್ನಲ್ಲಿ ಇದನ್ನು ಮಂಡಿಸಿ ಗೆಜೆಟ್ ನೋಟಿಫಿಕೇಶನ್ ಮಾಡಿಕೊಡ್ಬೇಕು ಅಂತ ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಸರ್ಕಾರದ ನಡಾವಳಿ ಆಗಿದೆ, ಅದು ಗೆಜೆಟ್ನಲ್ಲೂ ಪ್ರಕಟ ಆಗಬೇಕು, ಅಧಿಕೃತ ಆಗಬೇಕು ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭ ಕೇಳ್ತಾ ಅಂತದ್ದು. ಈ ಬೌದ್ಧ ಸಮ್ಮೇಳನ ಪ್ರತಿಯೊಂದು ಜಿಲ್ಲೆಯಲ್ಲಿ ನಮ್ಮ AR Krishnamurthy ಅವರು, ಮಾನ್ಯ ಶಾಸಕರು, ಕೊಳ್ಳೇಗಾಲ ಕ್ಷೇತ್ರದ ವಿಧಾನಸಭಾ ಕ್ಷೇತ್ರದ ಶಾಸಕರು ಘೋಷಣೆ ಮಾಡಿಕೊಂಡಿದ್ದಾರೆ. ಮುಂದಿನ ಬೌದ್ಧ ಸಮ್ಮೇಳನ ಚಾಮರಾಜನಗರ ಜಿಲ್ಲೆಗೆ ಹಸ್ತಾಂತರ ಆಗುತ್ತೆ ಮುಖ್ಯಮಂತ್ರಿಗಳ ಸಮ್ಮುಖದಲ್ಲಿ. ಈ ಜವಾಬ್ದಾರಿಯನ್ನ ನಾವು ಹೊತ್ತುಕೊಂಡು AR Krishnamurthy Saheb ಹೇಳಿದ್ದಾರೆ, ಯಾವುದೇ ಜಿಲ್ಲೆಯಲ್ಲಿ ಬೌದ್ಧ ಸಮ್ಮೇಳನವನ್ನ ನಡೆಸಿದಂತ ಸಂದರ್ಭಕ್ಕೆ 5 ಕೋಟಿ ಅನುದಾನವನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳು ಅದಕ್ಕೆ ಬಿಡುಗಡೆ ಮಾಡಬೇಕು ಅಂತಕ್ಕಂಥದ್ದನ್ನೇ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ತಾ ಇದ್ದೇನೆ. ಪ್ರತಿಯೊಂದು ಬೌದ್ಧ ವಿಹಾರಗಳ ಉದ್ಧಾರಕ್ಕೆ ಪ್ರತಿಯೊಂದು ಜಿಲ್ಲೆಯ ಬೌದ್ಧರ ಕ್ಷೇತ್ರಕ್ಕೆ 20 ಕೋಟಿಯನ್ನು ಅವರು ಮಂಜೂರು ಮಾಡಬೇಕು. ಯಾಕೆಂದ್ರೆ ಸುಮಾರು KARNATAKAದಲ್ಲಿ ಅತ್ಯಂತ ಹೆಚ್ಚು ಬಜೆಟ್ಗಳನ್ನ ಮಂಡಿಸಿರ್ತಕ್ಕಂಥ ಖ್ಯಾತಿ ಯಾರಿಗಿದೆ ಅಂದ್ರೆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗಿದೆ. ಅವರು ಸದನದಲ್ಲಿ ಲೆಕ್ಕಪತ್ರ ಮಂಡಿಸುವಾಗ ನೋಡಬೇಕು ನೀವು, ಅಂಕಿ 0 1 2 ಬಿಡೋದಿಲ್ಲ ಅವರು, ಕರೆಕ್ಟ್ ಅಕ್ಯುರೇಟ್ ನಂಬರ್ನ ಹೇಳ್ತಾರೆ. ಅಂಥ ದೊಡ್ಡ ಆರ್ಥಿಕ ಸಂಖ್ಯೆ ಅವರ ತಲೆಯಲ್ಲಿದೆ. ಅವರು ಈ ಕೆಲಸವನ್ನ ಮಾಡಿಕೊಡ್ತಾರೆ ಅಂತ ನಾನು ನಿಮ್ಮೆಲ್ಲರ ಜೋರು ಚಪ್ಪಾಳೆಯೊಂದಿಗೆ ನಾನು ಅವ್ರಿಗೆ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಹಾಗೆ ಅಂಬೇಡ್ಕರ್ ಭವನಗಳು ಜ್ಞಾನದ ಕೇಂದ್ರಗಳಾಗಬೇಕು. ಅಂಬೇಡ್ಕರ್ ಭವನಗಳು ಇಡೀ 30 ಜಿಲ್ಲೆಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಭವನಗಳು ಜ್ಞಾನದ ಕೇಂದ್ರಗಳಾಗಬೇಕು, ಕೌಶಲ್ಯ ಅಭಿವೃದ್ಧಿ ಕೇಂದ್ರಗಳಾಗಬೇಕು ಅಂತಕ್ಕಂಥದ್ದಕ್ಕೆ ತಾವು ಸುತ್ತೋಲೆಯನ್ನು ಹೊರಡಿಸಿ ಅವೆಲ್ಲವನ್ನೂ ಸಹ ಜ್ಞಾನದ ಕೇಂದ್ರಗಳಾಗಿ ಮಾರ್ಪಡಿಸಿಕೊಡ್ಬೇಕು ಅಂತ ನಿಮ್ಮೆಲ್ಲರ ಜೋರು ಚಪ್ಪಾಳೆಯೊಂದಿಗೆ ನಾನು ಅವ್ರಿಗೆ ಭಿನ್ನಹ ಮಾಡ್ತಾ ಇದ್ದೇನೆ. ಬಂಧುಗಳೇ, ಬೌದ್ಧ ಅಧ್ಯಯನ ಕೇಂದ್ರಗಳು, ಬೌದ್ಧ ಅಧ್ಯಯನ ಅಕಾಡೆಮಿಗಳನ್ನ ಮಾಡಬೇಕು. ಯಾಕೆಂದ್ರೆ ಬುದ್ಧ 84,000 ಬೌದ್ಧ ಸ್ತೂಪ ಇತ್ತು ಈ ದೇಶದಲ್ಲಿ. ಅಶೋಕ ಚಕ್ರವರ್ತಿ ಮಾಡಿರ್ತಕ್ಕಂಥ 84,000 ಬೌದ್ಧ ಸ್ತೂಪಗಳು ಎಲ್ಲಿವೆ? ಎಲ್ಲಿವೆ? ಭಾರತ ದೇಶದ ಯಾವುದೇ ನೆಲವನ್ನ ಬಗೆದ್ರೆ ಅಲ್ಲಿ ಸಿಗೋದು ಬುದ್ಧ, ಅಲ್ಲಿ ಸಿಗೋದು ಬುದ್ಧ. ಹಾಗಾಗಿ ತಾವು ಇದು ಬುದ್ಧ ಭೂಮಿ, ಬುದ್ಧ ಸಮಾನತೆ, ಸೋದರತೆ, ಸಮಗ್ರತೆ. HC ಮಹದೇವಪ್ಪನವರು ಇಡೀ KARNATAKA ರಾಜ್ಯದಲ್ಲಿ ಸಂವಿಧಾನದ ಪ್ರಿಯಾಂಬಲನ್ನು ಓದಿಸಿ ಎಲ್ಲಾ ಗ್ರಾಮ ಪಂಚಾಯಿತಿಗಳಲ್ಲಿ ಸಂವಿಧಾನದ ಪ್ರಿಯಾಂಬಲ್ ಮೆರವಣಿಗೆ ಮಾಡಿ ಅದರಲ್ಲಿ 3 ಪದ ಸಮಾನತೆ, ಸೋದರತೆ, ಸಮಗ್ರತೆ ಇದೆ. ಅದು ಬಾಬಾ ಸಾಹೇಬ್ರು ಹೇಳೋದು, ನಾನು ಫ್ರೆಂಚ್ ಕ್ರಾಂತಿನ ತೆಗೆದುಕೊಂಡದ್ದಲ್ಲ, ರಷ್ಯಾ ಕ್ರಾಂತಿನ ತೆಗೆದುಕೊಂಡದ್ದಲ್ಲ, ನನ್ನ ಗುರು ತಥಾಗತ ಗೌತಮ ಬುದ್ಧರಿಂದ ತೆಗೆದುಕೊಂಡ ಪದ ಅಂತ ಹೇಳಿದ್ದಾರೆ ಸ್ವತಃ ಅಂಬೇಡ್ಕರ್ ಅವರು. ಅದನ್ನ ಉಳಿಸ್ಬೇಕಾಗಿದೆ ಬಂಧುಗಳೇ. ಆ ನಿಟ್ಟಿನಲ್ಲಿ ಈ ಒಂದು ವೇದಿಕೆಯ ಕಾರ್ಯಕ್ರಮವನ್ನ ಸನ್ಮಾನ್ಯ ಎಚ್.ಸಿ. ಮಹದೇವಪ್ಪನವರು, ಸತೀಶ್ ಜಾರಕಿಹೊಳಿ ಸಾಹೇಬರು, ಜಿ ಪರಮೇಶ್ವರ್ ಸಾಹೇಬರು, ಯತೀಂದ್ರ ಸಿದ್ದರಾಮಯ್ಯ ಸಾಹೇಬರು ಎಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನು ಬಹಳ ಶಿಸ್ತುಬದ್ಧವಾಗಿ ಮಾಡಿ ನಿಮ್ಮ ಜೊತೆಯಲ್ಲಿ ನಾವು ಇರ್ತೀವಿ ಅಂತ ಬೆಂತಟ್ಟಿದ್ದಾರೆ. ಅವರಿಗೆ ಜೋರಾದ ಚಪ್ಪಾಳೆ ಬರಲಿ. ಅವರೆಲ್ಲರ ಸಹಕಾರದಿಂದ ಈ ಕಾರ್ಯಕ್ರಮ ಬಹಳ ಅಚ್ಚುಕಟ್ಟಾಗಿದೆ. ಎರಡು ದಿನಗಳ ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ನಡೆಸಿಕೊಡ್ಲಿಕ್ಕೆ ಕಾರಣಕರ್ತರು ತಾವೆಲ್ಲರೂ ಅಂತಕ್ಕಂಥ ಮಾತುಗಳನ್ನೇ ಸಂದರ್ಭ ಕೇಳ್ತಾ, ಗೌರವಾನ್ವಿತ ಎಚ್.ಸಿ. ಮಹದೇವಪ್ಪ ಅವರಿಗೆ mysuru ತಾಲೂಕು ಜೈಪುರ ಹೋಬಳಿ ಆರೋಹಳ್ಳಿಯಲ್ಲಿ ದಕ್ಷಿಣ ಬುದ್ಧಗಯಾ ಟ್ರಸ್ಟ್ ಅಭಿವೃದ್ಧಿಗಾಗಿ ಸರ್ಕಾರದಿಂದ 10 ಕೋಟಿ ಹಣವನ್ನ ನೀವು ಮಂಜೂರು ಮಾಡಿಸ್ಕೊಡ್ಲೇಬೇಕು ಈ ಬಜೆಟ್ ಅಲ್ಲಿ ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ. ಉಡರಿ ಚಪ್ಪಾಳೆ. ಯಾಕೆ ಅಂದ್ರೆ ಮುಖ್ಯಮಂತ್ರಿಗಳಿಗೂ ಸಹ ನಾವು ಇದನ್ನ ಈ ಒಂದು ಮೆಮೊರಂಡಮ್ ಕೊಡ್ತಾ ಇದ್ದೀವಿ. mysuru ತಾಲೂಕು ಜೈಪುರ ಹೋಬಳಿ ಆರೋಹಳ್ಳಿ ಗ್ರಾಮದಲ್ಲಿ ಸಾಮಾಜಿಕ ಶೈಕ್ಷಣಿಕ ಶಕ್ತಿಯುತ ಕೇಂದ್ರವಾಗಿ ಭಗವಾನ್ ಬುದ್ಧರ ಉಪದೇಶಗಳ ಪ್ರಸಾರವನ್ನು ಮಾಡಲಿಕ್ಕೆ ಈ ಒಂದು ಅನುಕೂಲವನ್ನು ತಾವು ಮಾಡಿಕೊಡ್ಬೇಕು. ಅದ್ರ ಬಗ್ಗೆ ನಿಮ್ಗೆಲ್ಲ ಗೊತ್ತಿದೆ, ಇದು ಯಾಕಲ್ಲಿ ಮಾಡ್ತಾ ಇದ್ದೀವಿ ಅಂತ ಗೊತ್ತಿದೆ. ಹಾಗಾಗಿ ಈ ಒಂದು ದಕ್ಷಿಣ ಬುದ್ಧಗಯ ಟ್ರಸ್ಟ್ಗೆ ಮಂಜೂರು ಮಾಡಿಕೊಡ್ಬೇಕು ಅಂತ ಕೇಳ್ಕೊಳ್ತಾ, ನಮ್ಮ ಬೀದರ್ ಜಿಲ್ಲೆ, ಗುಲ್ಬರ್ಗ ಎಲ್ಲಾ ಜಿಲ್ಲೆಗಳಿಂದ ಬಂದಿರತಕ್ಕಂತ ಬೌದ್ಧ ಉಪಾಸಕರು ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಮೈಸೂರಿನ ಜನತೆ ಬಹಳ ಶಿಸ್ತುಬದ್ಧವಾಗಿ, ಪೊಲೀಸರಿಗೆ ಯಾವುದೇ ರಿಸ್ಕ್ ಕೊಟ್ಟಿಲ್ಲ ನಾವು. ಪೊಲೀಸರು ಬಹಳ ಸಹಕಾರ ಮಾಡಿದ್ದಾರೆ. ಹೊಡೆದಿ ಚಪ್ಪಾಳೆ, ಪಾಪ ಅವರು ಬಹಳ ಸಹಕಾರ ಮಾಡಿದ್ದಾರೆ. ಪ್ರಕಾಶ್ ರಾಜ್ ಸರ್ ಬಂದಿದ್ದಾರೆ, ದೊಡ್ಡ ವಿದ್ವಾಂಸರು, ಆಂಧ್ರ ಮಹಾರಾಷ್ಟ್ರದ ವಿದ್ವಾಂಸರು ಬಂದಿದ್ರು, ಅಂತಾರಾಷ್ಟ್ರೀಯ ಬಿಕ್ಕುಗಳು ಬಂದಿದ್ರು, ಇಂಟರ್ನ್ಯಾಷನಲ್ ಸೆಮಿನಾರ್ ಆಗಿದೆ ನಿನ್ನೆ. ಸಾಂಸ್ಕೃತಿಕ ನಗರಿಯಲ್ಲಿ mysuru ದಸರಾ ಹೇಗೆ ವಿಶ್ವವಿಖ್ಯಾತ ಆಯ್ತೋ ಹಾಗೆ ಬುದ್ಧ ಧಮ್ಮ ಮಾನವ ಮೈತ್ರಿಯೂ ಸಹ ಇಡೀ ವಿಶ್ವವಿಖ್ಯಾತವಾಯಿತು ಸನ್ಮಾನ್ಯ ಸಿದ್ದರಾಮಯ್ಯನವರ ಈ ಒಂದು ತಪೋಭೂಮಿಯಲ್ಲಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ, ಸನ್ಮಾನ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಸಾಹೇಬರು, ಗೃಹ ಮಂತ್ರಿಗಳು, ಜಾರಕಿಹೊಳಿ ಸಾಹೇಬರು ಮತ್ತು ಎಲ್ಲ ಸಚಿವರು ಸಾಮಾಜಿಕ ನ್ಯಾಯದ ಮೇಲೆ ಬದ್ಧತೆ ಇಟ್ಟಿದ್ದಾರೆ. ಧ್ವನಿ ಇಲ್ಲದ ಸಮುದಾಯಕ್ಕೆ ಧ್ವನಿಯನ್ನ ಕೊಡ್ತಕ್ಕಂಥ ಕೆಲಸವನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಮಾಡಬೇಕು ಅಂತಕ್ಕಂಥದ್ದನ್ನೇ ಈ ಸಂದರ್ಭಕ್ಕೆ ನಾನು ಭಾವಿಸ್ತಾ, ಈ ಕಾರ್ಯಕ್ರಮಕ್ಕೆ ಬೆನ್ನೆಲುಬಾಗಿ ನಿಂತಂತ ಎಲ್ಲ ತಂಡದವರಿಗೆ ಹೃತ್ಪೂರ್ವಕವಾಗಿ ಜೈಭೀಮ್ ವಂದನೆಗಳನ್ನ ಸಲ್ಲಿಸ್ತಾ, ನಾನು ನಮ್ಮ ಮಾಜಿ ಮಹಾಪೌರರ ಭಿನ್ನವತ್ತಳಿಯನ್ನು ಕೊಡ್ತಾರೆ. ಕೊನೆಯದಾಗಿ ನಾನು ಒಂದು ಮಾತನ್ನು ಹೇಳಿ ಮುಗಿಸ್ಬಿಡ್ತೇನೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಪತ್ರಕರ್ತರು ಕೇಳ್ತಾರೆ, ಮಿಸ್ಟರ್ ಅಂಬೇಡ್ಕರ್, ಇಡೀ ಭಾರತ ದೇಶದ ಎಲ್ಲಾ ಶೋಷಿತರಿಗೆ ಓಟಿನ ಹಕ್ಕು, ಎಲ್ಲ ಹಕ್ಕುಗಳನ್ನ ಕೊಟ್ರಿ, ನಿಮ್ಮ 4 ಮಕ್ಕಳು ಕಳ್ಕೊಂಡ್ರಿ, ನಿಮ್ಮ ಹೆಂಡತಿಯನ್ನ ಕಳ್ಕೊಂಡ್ರಿ, ಮುಂದೆ ನಿಮ್ಮ ಹೋರಾಟದ ಹಕ್ಕುಗಳನ್ನ ಉಳಿಸ್ಲಿಕ್ಕೆ ಮತ್ತೆ ನೀವೇನಾದ್ರೂ ಹುಟ್ಟು ಬರ್ತೀರಾ ಅಂತ ಕೇಳ್ತಾರೆ.
Ambedkar ಹೇಳ್ತಾರೆ, ಇಲ್ಲ ಇಲ್ಲ, ನಾನು ಹುಟ್ಟು ಬರೋ ಅವಶ್ಯಕತೆ ಇಲ್ಲ. ಯಾಕೆ ಅಂದ್ರೆ ಮಲಗಿರ್ತಕ್ಕಂಥ ನನ್ನ ಜನರನ್ನು ಎಚ್ಚರ ಮಾಡಿದ್ದೇನೆ. ಅವರು ಮಿಂಚಿನಂತೆ ಮಿಂಚ್ತಾರೆ, ಗುಡುಗಿನಂತೆ ಗುಡುಕ್ತಾರೆ, ಸಿಡಿಲಿನಂತೆ ಅಪ್ಪಳಿಸ್ತಾರೆ. ಒಂದೊಂದು ಗುಡಿಸಲಲ್ಲಿ ಒಬ್ಬೊಬ್ಬ ಅಂಬೇಡ್ಕರ್ ಹುಟ್ಟದೆ ಹುಟ್ಟುತ್ತಾನೆ ಅಂತಕ್ಕಂಥ ನಂಬಿಕೆ ನನಗಿದೆ ಅಂತಾರೆ. ಅದು ಸಾಕ್ಷಿ ಇವತ್ತು ಮೈಸೂರಲ್ಲಿ ಆಗಿದೆ. ಬೀದರಿಂದ ಚಾಮರಾಜನಗರ ಜಿಲ್ಲೆವರೆಗೂ ಪ್ರತಿಯೊಬ್ಬ ಗುಡಿಸಲಲ್ಲಿ ಅಂಬೇಡ್ಕರ್ ಅಂದಿದ್ರು. ಇವತ್ತು ಪ್ರತಿಯೊಂದು ಜಿಲ್ಲೆಯ ಮೂಲೆ ಮೂಲೆಗಳಿಂದ ಅಂಬೇಡ್ಕರ್ ಪ್ರತಿರೂಪ ನೀವೆಲ್ಲ ಬಂದಿದ್ದೀರಿ. ಒಡೆಯ ಚಪ್ಪಾಳೆ. ಇದು ಅಂಬೇಡ್ಕರ್ ಕನಸು ನನಸಾಗ್ತದೆ, ಪ್ರಬುದ್ಧ ಭಾರತ ಆಗ್ತದೆ. ಜೈ ಭೀಮ್, ಜೈ ಭಾರತ್. ನಮ್ಮ
ದಿನಗಳ ಸಮಾವೇಶ ಬುದ್ಧನನ್ನ, ಅಂಬೇಡ್ಕರನ್ನ ಸ್ಮರಿಸಿ ಮನೆಗೆ ಹೋಗುವ ಕಾರ್ಯಕ್ರಮ ಅಲ್ಲ. ಇದು 5ನೇ ಶತಮಾನದ ಇತಿಹಾಸವನ್ನ ತಿರುಗಿ ನೋಡುವಂಥ ಒಂದು ಮಹತ್ ಚಾರಿತ್ರಿಕವಾದಂಥ ಕಾರ್ಯಕ್ರಮ. 2500 ವರ್ಷಗಳ ಹಿಂದೆ ತಮ್ಮ ಜೀವನ ಈ ದೇಶದ ಶೂದ್ರ ಸಮುದಾಯಗಳು, ಅಸ್ಪೃಶ್ಯ ಸಮುದಾಯಗಳು, ಅವರ ಸಾಂಸ್ಕೃತಿಕ ಬದುಕು, ಆಚಾರ ವಿಚಾರಗಳು ವರ್ಣಾಶ್ರಮ ಧರ್ಮದಲ್ಲಿ ಹೇಗೆ ನಲುಗಿ ಹೋಗಿದ್ದು ಅನ್ನುವ ಚರಿತ್ರೆಯನ್ನ ಸ್ಮರಿಸುವಂಥ ಅತ್ಯಂತ ಮಹತ್ತರವಾದಂಥ ಕಾರ್ಯಕ್ರಮ. 2006ನೇ ಇಸ್ವಿನಲ್ಲಿ ನಮ್ಮ ದಿವಂಗತ ನಾಯಕರಾದಂಥ ಶ್ರೀನಿವಾಸ ಪ್ರಸಾದ್ ಅವರು ನಮ್ಮೆಲ್ಲರನ್ನು ಕರೆದು ಮೈಸೂರಿನ ಅಂಬೇಡ್ಕರ್ ಅಧ್ಯಯನ ಕೇಂದ್ರದಲ್ಲಿ ಎಲ್ಲ ಬುದ್ಧಿಜೀವಿಗಳನ್ನ, ದಲಿತ ಸಂಘಟನೆಗಳ ನಾಯಕರನ್ನ, ಹೋರಾಟಗಾರರನ್ನ, ಚಿಂತಕರನ್ನ ಕರೆಸಿ ಇಂಥ ಒಂದು ಕಾರ್ಯಕ್ರಮವನ್ನು ನಿರೂಪಣೆ ಮಾಡಬೇಕು ಅಂತ ಹೇಳಿ ಅತ್ಯಂತ ಸಕ್ರಿಯವಾಗಿ 2006ನೇ ಇಸ್ವಿನಲ್ಲಿ ಬುದ್ಧನೆಡೆಗೆ ಮರಳಿ ಮನೆಗೆ ಕಾರ್ಯಕ್ರಮವನ್ನು ಮಾಡುದು. ಅದು ಎಂಥ ಸಂದರ್ಭ, ಯಾವ ಸನ್ನಿವೇಶ! ಸಿದ್ದರಾಮಯ್ಯನವರು ರಾಜಕೀಯಕ್ಕೆ, ಕುತಂತ್ರಕ್ಕೆ ಬಲಿಯಾಗಿ ರಾಜಕೀಯ ಪಕ್ಷವೊಂದು ಅವರನ್ನು ಹೊರಹಾಕಿದ ಮೇಲೆ ತನ್ನ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಬೈ ಎಲೆಕ್ಷನ್ ಸ್ಪರ್ಧೆ ಮಾಡುವಂತ ಸನ್ನಿವೇಶ. ಆ ಸನ್ನಿವೇಶ ಅದಕ್ಕೆ ಪೂರಕವಾಗಿ ಇಂಥ ಒಂದು ಐತಿಹಾಸಿಕ ಸಮಾವೇಶವನ್ನು 2006ನೇ ಇಸ್ವಿಯಲ್ಲಿ ಸಂಘಟನೆ ಮಾಡಿದ್ವಿ. ಅಲ್ಲಿ ದೇಶಾದ್ಯಂತ ಎಲ್ಲ ಚಿಂತಕರು, ಹಿರಿಯ ನಾಯಕರೆಲ್ಲ ಭಾಗವಹಿಸಿದ್ರು. ಚುನಾವಣೆ ತುಂಬಾ ಬಿರುಸಿನಿಂದ ಇತ್ತು. ನಾವೇನು ಇವತ್ತು ನಮ್ಮ ಚಿಂತಕರು ಪ್ರೊಫೆಸರ್ ಕಂಚಲಯ್ಯ, ಅನುಪಮ, ಗುಡ್ಡಾಕೋಡ್ ಕುಮಾರ ಶಿವಸ್ವಾಮಿ, ಗುಡ್ಡಾಕೋಟು ಚಿನ್ನಸ್ವಾಮಿ ಅವರು, ಹೀಗೆ ಅನೇಕ ಜನ ಸಾಹಿತಿಗಳು, ಚಿಂತಕರು ಇಲ್ಲಿ ನಿಮಗೆ ಸಭೆಯಲ್ಲಿ ಹೇಳಿದರು. ಅದೇ ಕೆಲಸವನ್ನ ಸಿದ್ದರಾಮಯ್ಯನ ವಿರುದ್ಧವಾಗಿ ಗದಾ ಪ್ರಹಾರ ಮಾಡಿ ರಾಜಕೀಯವಾಗಿ ಅಳಿಯಲೇಬೇಕು ಅಂತೇಳಿ ನಿರ್ಧಾರ ಮಾಡಿದ್ರು. ಅಂತ ಸಂದರ್ಭದಲ್ಲಿ ಸ್ವಾಭಿಮಾನಿಗಳಾದಂಥ ದಲಿತರು ಬದ್ಧತೆ ಮತ್ತು ತಾತ್ವಿಕ ನಿಲುವಿನ ಮುಖಾಂತರ ಪ್ರಜಾಪ್ರಭುತ್ವವನ್ನು ಬಲಗೊಳಿಸುವ ದೃಢ ಸಂಕಲ್ಪವನ್ನು ಹೊಂದಿರತಕ್ಕಂಥ ದಲಿತ ಸಮುದಾಯಗಳು ಯಾವುದೇ ಆಸೆ ಆಕಾಂಕ್ಷೆಗಳಿಗೆ ಒಳಪಡದೇನೆ, ಯಾರ ಪ್ರಭಾವಕ್ಕೂ ಒಳಪಡದೇನೆ ಸಿದ್ದರಾಮಯ್ಯನವರನ್ನು ಗೆಲ್ಲಲಿಕ್ಕೆ ಟೊಂಕ ಕಟ್ಟಿ ನಿಂತು ಇತಿಹಾಸವನ್ನು ನಿರ್ಮಾಣ ಮಾಡಿದ್ದೀರಿ. ಗೆದ್ದ ನಂತರ ಸಿದ್ದರಾಮಯ್ಯವರು ನಮ್ಮನ್ನೆಲ್ಲ ಕುರಿತು ಮಾತಾಡಿದ್ರು. ಸಂಕಷ್ಟದ ಕಾಲದಲ್ಲಿ ಪಟ್ಟಭದ್ರರು ನನ್ನನ್ನು ಸೋಲಿಸಲೇಬೇಕು ಅಂದಾಗ ಇಡೀ ದಲಿತ ಸಮುದಾಯ, ಯುವಕರು ಒಗ್ಗಟ್ಟಾಗಿ ನಿಂತು ರಾಜಕೀಯವಾಗಿ ನನ್ನನ್ನು ಕೈ ಹಿಡಿದು ಮೇಲೆತ್ತಿ ರಾಜಕೀಯ ಪುನರುಜ್ಜೀವನವನ್ನು ಕೊಟ್ಟಿದ್ದೀರಿ ಅಂತ ಹೇಳಿ ಕೃತಜ್ಞತಾಪೂರ್ವಕವಾದಂಥ ಅಭಿನಂದನೆಗಳು ನಮಗೆಲ್ಲ ಹೇಳಿದ್ರು. ಎಂಥ ಶ್ರೇಷ್ಠವಾದಂಥ ಮಾತುಗಳನ್ನ ಪ್ರಜಾಪ್ರಭುತ್ವದ ಸಂರಕ್ಷಣೆ ಮಾಡಲಿಕ್ಕೆ ಯಾವ ಮುಲಾಜಿಗೂ ಒಳಗಾಗ್ದೇನೆ, ಯಾವ ಪ್ರಭಾವಕ್ಕೂ ನೀವು ತಲೆ ಕೊಡದೇನೆ ಆ ಚುನಾವಣೆಯನ್ನು ನಡೆಸಿದ ಮೇಲೆ ರಾಜ್ಯದ ರಾಜಕೀಯ ಇತಿಹಾಸ ಬೇರೆ ದಿಕ್ಕಿನಲ್ಲಿ ಸಾಗ್ತಾ ಇದೆ, ಅಭಿವೃದ್ಧಿಯ ಕಡೆಗೆ ಹೋಗ್ತಾ ಇದ್ದೇವೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.